ಏನು ನನ್ನ ಅಪಮಾನ ಮಾಡಿದ್ರು ಯಾರೇ ಇರಲಿ, ಒಂದು ಪಿಎಸ್ಐ ತಕರಾರು ಮಾಡಕ್ಕೆ ನಾನು ನಿಮ್ಮ ಮುಂದೆ ನಿಂತಿಲ್ಲ, ಒಂದು ಎಂಎಲ್ಎ ತಕರಾರು ಮಾಡಕ್ಕೆ ನಿಮ್ಮ ಮುಂದೆ ನಿಂತಿಲ್ಲ. ನನ್ನ ಮಾನ ಅಪಮಾನ ನಿಮ್ಮ ಕೈಯಾಗ. ನಡೆದ DCC bank election ಹೆಂಗೆ ಹಾಕೋದು, ಯಾರಿಗೆ ಹಾಕೋದು, ಇನ್ನು ಚರ್ಚೆ ಮಾಡಿ ನೀವು ಹೊರಗೆ ಬೀಳಬೇಡ್ರಿ, ನಿಮ್ಮನ್ನು ಅಂಜಿಕೆ ಹಾಕಿ ಅಲ್ಲೇ ಮನ್ಯಾಗ ಕುಣಿಸ್ತೇವೆ, ಇದ್ರ ಸಲುವಾಗಿ ಅವ್ರು ಹಾಕಿದ್ದಾರೆ. ಅದಕ್ಕೆ ಉತ್ತರ ನೀವೇನು ಕೊಡೋದು ನೀವು ಕೊಡ್ರಿ. ನನಗೆ ಯಾವ ಒಂದು ಪಿಎಸ್ಐ, ಒಂದು ಎಂಎಲ್ಎ ಅವ್ರ ಅಂಜಿಕೆ ಇಲ್ಲ. ನಿಮ್ಮನ್ನು ಕಳ್ಕೊಂಡೇನಂತ ನನಗೆ ಅಂಜಿಕೆ ಐತಿ. ಸಾಕು, ಈ ಹಾಲ್ದಾಗ ಜಾಗ ಇಲ್ಲ, ಸಾಕು, ಅಷ್ಟ ಸನ್ಮಾನ ನನಗೆ ಸಮಾಧಾನ ಆಯ್ತು. ನನ್ನ ಕಣ್ ಮುಂದೆ ಇಷ್ಟು ಹಾಲ್ ಫುಲ್ ಮಾಡಿಕೊಟ್ರಿ, ಇದ ದೊಡ್ಡ ಸಮಾಧಾನ. ಎಲೆಕ್ಷನ್ ನೀವು ಗೆಲ್ತೀರಿ, ಗೆದ್ದ ನಂತರ ಕುಡಚಿ ಎಂಎಲ್ಎ, ರಾಯಬಾಗ್ ಎಂಎಲ್ಎ ನಾವು ತಿರ್ಗಾಡಕ್ಕೆ ಹತ್ತೈತಿ. ಆ ವೇಳೆ ಆವಾಗಿನ ಮಾನ ಅಪಮಾನ, ನಂದು ಮಾನ ಅಪಮಾನ ನಿಮ್ಮ ಕೈಯಾಗ. ನಿಮಗೆ ಇಚ್ಛಾ ಬಂದ್ರೆ, ದಯಾ ಬಂದ್ರೆ, ನೀ ಮಾಡಪ್ಪ ಅಂತಂದ್ರೆ ನಾ ಕುಡಚಿ ಎಂಎಲ್ಎ ಏರಿಯಾನು ಗೆದ್ದು ಕರೆಕ್ಟ್ ಅಡ್ಮಿನಿಸ್ಟ್ರೇಷನ್ ಮಾಡಿ ತೋರಿಸ್ತೀನಿ. ಅನಿಸ್ತೈತಿ, ಹೇಳ್ತಾರೆ ರೊಕ್ಕ ಇಲ್ಲ, ಆಫೀಸರ್ ಬರೋದಿಲ್ಲ, ಹೋಗೋದಿಲ್ಲ. ಎರಡು ಎಂಎಲ್ಎ ನುಸ್ತ, ಎರಡು ಎಂಎಲ್ಎ ಒಮ್ಮೆ ಕೊಟ್ಟು ನೋಡ್ರಿ, ನನಗೆ 10 ಪೈಸೆ ಅಳಗಾಡ್ ಕೊಡೋದಿಲ್ಲ. ಎರಡು ಕಡೆ ಅಳಗಾಡ್ ಕೊಡೋದು ಯಾರ್ದೇ ಇರುವತ್ತು, ದಿಲ್ಲಿಗೆ ಬೆಂಗಳೂರದಾಗ ಗೌರ್ಮೆಂಟ್ ಯಾರ್ದೇ ಇರುವತ್ತು, ಇಲ್ಲಿ ರೈತರಿಗೆ, ಇಲ್ಲಿ ಓಟ್ ಹಾಕಿದವ್ರಿಗೆ 10 ಪೈಸೆ ಇಲ್ಲದ 5 ವರ್ಷ ಹೆಂಗೆ ನಡೆಸಿ ತೋರಿಸ್ತಿ? ನನಗೆ ಮಜಾ ಮಾಡಿ ತೋರ್ಸೋದೈತಪ್ಪ, ನಾನು ನಡೆಸ್ತೇನೆ. ನಾ ಹೇಳ್ಕೊತೇನೆ ಸಿಎಂ, ಹೇಳ್ಕೊತೇನೆ ಡಿಸಿಗೆ, ಮತ್ತೆ ಯಾರಿದ್ದವ್ರಿಗೆ, ರಾಯಬಾಗ್ ತಾಲೂಕು ಮಂದಿ ಕಡೆದು ಒಂದು ನಯ ಪೈಸಾ ತಗೋಬೇಡಪ್ಪ, ಒಂದು ಮಜಾ ಮಾಡಿ ತೋರ್ಸೋದೈತೆ ನನಗೆ. ದಬ್ಬಾಳಿಕೆ ಮೇಲೆ ನಾವು ಬೇಕಾದ ಮಾಡ್ತೀವಿ, ನೋ, ಇಲ್ಲಿ ಮಾಡಬೇಡ್ರಿ. ಇಷ್ಟ ನಾನು ಮತ್ತೊಮ್ಮೆ ಹೇಳ್ತಾನು, ನನಗನ್ನಿಸ್ ಮಟ್ಟಿಗೆ ಇಷ್ಟು ನೀವು ಇಷ್ಟು ಮಂದಿನ ಕೂಡಿದ್ದು ಹಾಲ್ದಾಗ ನೋಡಿದರೆ ನನಗನ್ನಿಸ್ ಮಟ್ಟಿಗೆ ಇಷ್ಟು ಕಟ್ಟಿದಾಗಿಂದ ಎಷ್ಟು ಮಂದಿ ಕೂಡಿಲ್ಲ. ಇದೇ ದೊಡ್ಡ thank you ನನಗೆ. ಡಿಸಿಸಿ ಬ್ಯಾಂಕ್ ಒಂದು ಮುಗಿಸ್ರಿ, ದೀಪಾವಳಿ ಮುಗಿಸ್ರಿ, ಮಂದಿಗೆ ನಾವು ಅಡಚಣೆ ಮಾಡಬಾರ್ದು. ದೀಪಾವಳಿ ಆಗೋನಾಗ ಎರಡೂ ಎಂಎಲ್ಎ ಏರಿಯಾ, ಎರಡೂ ಎಂಎಲ್ಎ ಏರಿಯಾ, ಎರಡೂ ಪೊಲೀಸ್ ಸ್ಟೇಷನ್ ಎಲ್ಲಿ ತಕರಾರು ಇರ್ತದೆ ಅಲ್ಲಿ ನಾ ಬಂದು ನಿಲ್ಲಿಸ್ತೇನೆ, ನಿಲ್ತೇನೆ, ಮಂದಿನ ತಂದು ನಿಲ್ಸೋಣ. ಎರಡು ಎಂಎಲ್ಎ, ಒಮ್ಮೆ ಎರಡು ಎಂಎಲ್ಎ ತಂದು ಕೊಡೋಣ. ಅದು ಪಾರ್ಟಿ ಯಾವುದೇ ಇರಲಿ, ಸಮಾಜ ಯಾವುದೇ ಇರಲಿ, ಜಾತಿ ಜಾತಿ ಅದ್ರಾಗ ಏನೈತೆ ಮರ, ಮನುಷ್ಯ ಕರೆಕ್ಟ್ ಬೇಕು ನಮಗೆ. ಎರಡು ಎಂಎಲ್ಎ ಆರಿಸ್ಕೊಡ್ರಿ. 10 ಪೈಸೆ ಯಾವರೇ ಆಫೀಸರ್ ತೊಗೊಂಡ್ರ, ಎರಡು ಎಂಎಲ್ಎ ಕೊಟ್ಟು ಬೆಳಕು ತೊಗೊಂಡ್ರ ಪೆಟ್ಟಿಗೆ ಅವೆರಡು ರಾಜೀನಾಮೆ ಕೊಡಕ್ಕೆ ಹಚ್ತಾನೆ.